ರೀ ರೀ ನಂಗೆ ಆಶೀರ್ವಾದ ಮಾಡಿ.
ನೂರು ಕಾಲ ಸುಖವಾಗಿ ಬಾಳು ಮೀನಾಕ್ಷಿ. ಅಂದಾಗೆ ಮೀನಾಕ್ಷಿ, ನನ್ನ ಆಶೀರ್ವಾದ ನಿನಗೆ ಸದಾ ಇದ್ದೇ ಇದೆ. ಹಾ, ಅದಿರಲಿ, ಈ ದೇವರ ಹತ್ರ ಏನ್ ಬೇಡ್ಕೊಂಡೆ ಅಂತ ಕೇಳ್ಬೋದಾ?
ಅಲ್ಲ ರೀ, ನಾನು ಏನು ಬೇಡ್ಕೊಳ್ಳಿ ಹೇಳಿ? ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ನನ್ನ ಮಕ್ಕಳಿಗೆ ಆಯಸ್ಸು ಆರೋಗ್ಯ ಸದಾ ನಗ್ನಗ್ತಾ ಇರಬೇಕು ಅನ್ನೋದೇ ನನ್ನ ಆಸೆ ಅಲ್ವೇನ್ರಿ? ಅದನ್ನೇ ನಾನು ದೇವರಲ್ಲಿ ಬೇಡ್ಕೊಂಡೆ.
ಹೇ ಮೀನಾಕ್ಷಿ, ಎಲ್ಲಾನು ಗಂಡ ಮಕ್ಕಳಿಗೆ ಕೇಳ್ಕೊಂಡ್ರೆ ನಿನಗಾಗಿ ಏನನ್ನಾದ್ರೂ?
ಹ್ಮ್ ಅಲ್ಲ ರೀ, ನನಗೆ ಅಂತ ನೀವಿರ್ಬೇಕಾದ್ರೆ ಬೇರೆ ನಾನು ಏನು ಕೇಳ್ಕೊಳ್ಳಿ ಹೇಳಿ? ಅದು ಅಲ್ಲದೆ ಪ್ರೀತಿ ಮದ್ವೆ ಆದ್ವಿ ಅಂತ ಒಂದೇ ಒಂದು ಕಾರಣಕ್ಕೆ ಇಲ್ಲಿವರೆಗೂ ನನ್ನ ಅಣ್ಣ ನನ್ನ ಮುಖನ ನೋಡೋದಕ್ಕೆ ಅಸಹ್ಯ ಪಟ್ಕೊಂಡು ಹತ್ತು ವರ್ಷದಿಂದ ನಮ್ಮನ್ನ ದೂರ ಇಟ್ಟಿದ್ದಾರೆ. ಅಂಥದ್ರಲ್ಲಿ ಗಂಡನ ಮನೆ, ತವ್ರ ಮನೆ ಎರಡು ನೀವೇ ಆಸರೆ ಆಗಿ ನನಗಿರ್ಬೇಕಾದ್ರೆ ಬೇರೆ ಏನ್ ಬೇಕು ಹೇಳಿ? ನೋಡಿ, ನಿಮ್ಮ ಮುಖದಲ್ಲಿ ಸದಾ ನಗ್ತಾ ಇರ್ಬೇಕು, ನೂರು ವರ್ಷಗಳ ಕಾಲ ನಗ್ ನಗ್ತಾ ಇರ್ಬೇಕು. ಹಾಗೆ ನಿಮ್ಮ ತೋಳಲ್ಲಿ ಸದಾ ನಾನು ಮುತ್ತೈದೆಗೆ ಸಾವನ್ನ ಕಾಣ್ಬೇಕು ರೀ.
ಬಿಟ್ಬಿಡೋಣ ಮೀನಾಕ್ಷಿ. ಈ ನಿನ್ನ ಗಂಡ ಗುಣಶೇಖರ ಬದುಕಿರುವಾಗಲೇ ಸಾಯೋ ವಿಚಾರ ಯಾಕೆ ಮಾತಾಡ್ತೀಯ? ನನ್ನನ್ನ ಪ್ರೀತಿ ಮಾಡಿ ನಿನ್ನ ತವರು ಮನನ್ನ ಶಾಶ್ವತವಾಗಿ ಕಳ್ಕೊಂಡವಳು ನೀನು. ಆ ಪಾಪದ ಪ್ರಜ್ಞೆ ನನ್ನನ್ನ ಪದೇ ಪದೇ ಕಾಡ್ತಾನೆ ಇದೆ. ನನ್ನಿಂದಾಗಿ ನಿನ್ನವರ ಸಭೆ ಸಮಾರಂಭ ಸುಖ ದುಃಖಗಳಿಂದ ದೂರ ಇದ್ದೀಯ. ಎಂಥ ತ್ಯಾಗಮೇನೆ ನೀನು. ನಿನ್ನಂತ ಹೆಂಡತಿನ ಪಡೆದಿರೋದು ನನ್ನ ಏಳೇಳು ಜನ್ಮದ ಋಣಾನುಬಂಧ ಅನ್ಸುತ್ತೆ. ಮುತ್ತಿನಂತ ಮೂರು ಮಕ್ಕಳನ್ನು ಕೊಟ್ಟಿದೀಯ. ಹೊತ್ತೊತ್ತಿಗೆ ರುಚಿಯಾಗಿ ಶುಚಿಯಾಗಿ ಊಟ ಆಗ್ತೀಯ. ಇದಕ್ಕಿಂತ ನನಗೆ ಇನ್ನೇನೇ ಬೇಕು? ಹಾ, ಅಂದಾಗೆ ನನ್ನ ಚಿನ್ನ ರನ್ನ ಮುದ್ದು ಎಲ್ಲಿ ಹೋದ್ರೆ?
ಹಾ ಹಾ, ಇವಾಗ ನೆನಪತ್ತ ಮಕ್ಕಳು? ಅಲ್ಲ ರೀ, ನಿಮ್ಮ ಚಿನ್ನ ರನ್ನ ಮುದ್ದು ಎಲ್ಲ ಆಡಕ್ ಹೋಗಿದ್ದಾರೆ.
ಆದ್ರೂ ನಿಮ್ಮ ಮಕ್ಕಳ ಜೊತೆ ಹೆಣ್ಗಾಡಿ ಹೆಣ್ಗಾಡಿಗೆ ನನಗೂ ಸಾಕಾಗಿದೆ ರೀ.
ಹಾ ಮೀನಾಕ್ಷಿ, ನಾನು ನಿನ್ನ ಮದುವೆಯಾಗಿ ಹತ್ತು ವರ್ಷ ಆಯಿತು. ನಾನು ಮದುವೆಯಾದಾಗ ನೀನು ಹೇಗಿದ್ದೋ ಈಗಲೂ ಹಾಗೇ ಇದೆಯಾ ಕಣೆ.
ಹಾ ಹಾ
ನಿನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನ್ಸುತ್ತೆ.
ಹೋಗ್
ಹಾ, ಅಂದಾಗೆ ಮಕ್ಕಳು ಬೇರೆ ಮನೇಲಿಲ್ಲ, ಒಂದೇ ಒಂದು.
ರೀ, ಹೋಗ್ರಿ, ನಿಮ್ಗೆ ಇನ್ನೇನು ಕೆಲಸ, ಯಾವಾಗಲೂ ಇದೆ.
ಹಾ ಆಯ್ತು ಬಿಡು, ಬರಾಯ್ತಿ. ಬಂದ ದಾರಿ ಸುಂಕ ಇಲ್ಲ ಅಂತ ನಾನೇ ಹೋಗ್ತೀನಿ ಬಿಡೆ.
ರೀ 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 ಆಯ್ತು ರೀ. ಆದರೂ ನೀವು ಕೋಪ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀರ ಅಲ್ವಾ? ನಿಮ್ಮ ಕೆನ್ನೆ ಕೆಂಪು ತೊಂಡೆ ಥರ ಆಗೋಗುತ್ತೆ. ಆಯ್ತು ಬಿಡಿ, ನಿಮ್ಗಿಲ್ಲ ಅಂದರೆ ಇಲ್ಲ ಅನ್ನೋಕ್ಕಾಗುತ್ತಾ ರೀ?
ಹೇ ಹೇ.